Hello hi dears, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. So welcome back to my YouTube channel Nimmu Vlogs. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ನಿರ್ಮಲಾ. ಸೊ ಇವತ್ತಿನ Yeradu Kanasu ಎಪಿಸೋಡ್ ಫೋರ್ಟೀನ್. ಈ ಎಪಿಸೋಡಲ್ಲಿ ನಮ್ಮ ಶರತ್ಗೆ ಹಾಗೆ ನಿತ್ಯಗೆ ಸತ್ಯದ ಸುಳಿವು ಸಿಗುತ್ತೆ. ಅಂದರೆ ಶರತ್ತಿಗೆ ಸಿಗುತ್ತೆ ಸತ್ಯದ ಸುಳಿವು. Because ಅವನಿಗೆ ಇವಾಗ ಆಲ್ರೆಡಿ ಲಾವಣ್ಯ ನನ್ನ ಪಾರಿಜಾತ ಅಂತ ನಂಬ್ಕೊಂಡಿದ್ದಾನಲ್ಲ, ಈ ಎಪಿಸೋಡಲ್ಲಿ ಕೆಲವೊಂದು ಸಿಚುಯೇಷನ್ ಬರೋದ್ರಿಂದ ಪಾರಿಜಾತ ನಿತ್ಯನ ಲಾವಣ್ಯನ ಅನ್ನೋ ಡೌಟ್ ಅವನಿಗೆ ಬಂದಿದೆ. ಹಾಗೆ ನಮ್ಮ ನಿತ್ಯಗೆ ಕಲಾವಿದ ಅಂತ ಲವ್ ಆಗಿದ್ರು ನಮ್ಮ ಶರತ್ ಸರ್ನ ನೋಡಿದ್ರೆ ಏನೋ ಒಂಥರ ಅವಳಿಗೆ ಇಷ್ಟ. ಶರತ್ ಸರ್ ಲಾವಣ್ಯನ ತಪ್ಕೊಂಡಿರೋದು ನೋಡ್ದಾಗಿಂದನೂ ಅವಳಿಗೆ ಅವನ್ನ ಕಂಡ್ರೆ ಏನೋ ಒಂಥರ ಬೇಜಾರು, ಚಡಪಡಿಕೆ ಆ ಥರ ಆಗ್ತಿದೆ. ಇವಾಗ ನೋಡಿದ್ರೆ ನಮ್ಮ ಶರತ್ ಲೆಟರ್ ಕೂಡ ಬರೀತಾ ಇಲ್ಲ, ಏನಾಗಿದೆ ಅನ್ನೋ ಒಂದು ಟೆನ್ಷನ್ನು. ಹಾಗೆ ಅವರಿಬ್ಬರ ಮಧ್ಯೆ ಒಂದು ವಾಗ್ದಾನ ಕೂಡ ನಡೆಯುತ್ತೆ ಪ್ರೀತಿ ಬಗ್ಗೆ. ಸೊ ಏನು ವಾಗ್ದಾನ, ಏನು ಕ್ವೆಶನ್ಸ್ ಬರುತ್ತೆ, ಹಾಗೆ ಪ್ರೀತಿ ಬಗ್ಗೆ ನಿಮಗೇನು ಅನಿಸುತ್ತೆ, ಲವ್ ನಿಮ್ಮ ಪ್ರಕಾರ ಏನು ಅನ್ನೋದನ್ನ ಕಮೆಂಟ್ ಮಾಡಿ. ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ಈ ಎಪಿಸೋಡ್ನ ಫುಲ್ ನೋಡ್ಕೊಂಡು ಬನ್ನಿ. ಸತ್ಯದ ಸುಳಿವು. ಪಾರಿಜಾತ ಸಿಕ್ಬಿಟ್ಲು ಅಂತ ಖುಷಿಗೆ ಲೆಟರ್ ಬರೆಯೋದೇ ಬಿಟ್ಬಿಟ್ಟ ಶರತ್. ಆದರೆ ತನ್ನ ಕಲಾವಿದನ್ ನೋಡೋ ತವಕದಲ್ಲಿ ನಿತ್ಯ ಪ್ರತಿದಿನ ಲೆಟರ್ ಬರೆಯೋ ಹಾಗೆ ಇವತ್ತು ಲೆಟರ್ ಬರ್ತಿದ್ಲು. ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, ನಿತ್ಯ ಕ್ಲಾಸಿಗೆ ಬರ್ತಾಳೆ. ಶರತ್, ಲಾವಣ್ಯ ಲಾವಣ್ಯ, ಹಾ ಶರತ್. ಶರತ್, ನಾವು ಮೀಟ್ ಮಾಡಿದಾಯ್ತಲ್ಲ, ಲೆಟರ್ ಇನ್ನೂ ಬರೀತಿದ್ಯಾ? ಲಾವಣ್ಯ ಮನಸ್ಸಲ್ಲಿ ಇದು ಬೇರೆ ಅಂದ್ಕೊಂಡು, ಆ ಆ ಶರತ್ ಡೈಲಿ ಬರೀತಿದ್ನಲ್ಲ ಅದೇ ಅಭ್ಯಾಸದಲ್ಲಿ ಬರೀತಿದ್ದೆ, ಓಕೆ ಇನ್ಮೇಲೆ ಬರೆಯಲ್ಲ ಬಿಡು. ಶರತ್, ಬೇಡ ಬೇಡ ಲಾವಣ್ಯ, ಬರೀತಾ ಇರು, ನಂಗೇನೋ ಒಂಥರ ಅಟ್ಯಾಚ್ಮೆಂಟ್ ಅದರಲ್ಲಿ ಅಂದ. ಲಾವಣ್ಯ ಓಕೆ ಓಕೆ ಅಂದ್ಲು. ನಿತ್ಯ ಈ ಕಡೆ ಪಾಪ ನಮ್ಮ ಕಲಾವಿದ ಯಾಕೆ ಲೆಟರ್ ಬರ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇದ್ಲು. ಆ ಲೆಟರಲ್ಲೇ ನೆಮ್ಮದಿ ಕಾಣ್ತಿದ್ದ ನಿತ್ಯ ಅವನ ಲೆಟರ್ ಬರೀದೇ ಇದ್ದದ್ದು ನೋಡಿ ಅವಳಿಗೆ ಬೇಜಾರಾಗುತ್ತೆ. ಅವನೇನಾದರೂ ಬೇರೆ ಲವ್ ಗಿವ್ ಅಂತ ಇಲ್ಲ, ಅವರಿಗೆ ಏನಾದರೂ ಆಗಿದೆಯಾ? ಛೇ ಛೇ, ಆ ಥರ ಏನಿರಲ್ಲ, ನಾನು ಸುಮ್ಮನೆ ಏನೇನೋ ಯೋಚನೆ ಮಾಡ್ತಿದ್ದೀನಿ, ಹಾಗೆಲ್ಲ ಏನೂ ಆಗಿರಲ್ಲ ಅಂದ್ಕೊಂಡು ಅವಳಿಗೆ ಅವಳೇ ಸಮಾಧಾನ ಮಾಡ್ಕೊಳ್ತಾ ಇದ್ಲು. ಶರತ್ ನಿತ್ಯನ ನೋಡಿ ನಿತ್ಯ ಅಂತ ಕರೀತಾರೆ. ನಿತ್ಯ ಕರೆದಿದ್ದು ಕೇಳಿಸ್ಕೊಳ್ತೀರಾ ಹಾಗೆ ಹೋಗ್ತಾ ಇದ್ಲು. ನಿತ್ಯಾಗೆ ಶರತ್ ಮೇಲೆ ಏನೋ ಒಂಥರ ಬೇಜಾರು, ಅದಕ್ಕೆ ಅವಳು ಕರೆಕ್ಟಾಗಿ ಮಾತಾಡ್ತಾ ಇಲ್ಲ. ಶರತ್ ನಿತ್ಯ ಅಂತ ಕರೆದು ಅವಳ ಕೈ ಹಿಡ್ಕೋತಾನೆ. ಏನು ನಿತ್ಯ ನಿತ್ಯ ಅಂತ ಕರೀತಾ ಇದ್ರು ಹಾಗೆ ಹೋಗ್ತಿದ್ಯಲ್ಲ ಅಂದ. ನಿತ್ಯಾಗೆ ಶರತ್ನ ನೋಡಿದ ತಕ್ಷಣ ಲಾವಣ್ಯ ತಪ್ಕೊಂಡಿರೋದೇ ನೆನಪಾಗ್ತಿರತ್ತೆ. ಅದಕ್ಕೆ ಶರತ್ ಜೊತೆ ಏನೂ ಮಾತಾಡ್ದಿರಾ ತನ್ನ ಕೈ ಬಿಡಿಸ್ಕೊಂಡಲ್ಲಿಂದ ಹೋಗ್ತಾ ಇರ್ತಾಳೆ.
ಶರತ್, ನಿತ್ಯ, ನಾನು ನಿನ್ನ ಜೊತೆನೇ ಮಾತಾಡ್ತಾ ಇರೋದು, ಯಾಕೇನು ಮಾತಾಡ್ತಾ ಇಲ್ಲ, ಏನಾಯಿತು? ಒಂದೊಂದು ಸಲ ಚೆನ್ನಾಗಿರ್ತೀಯಾ, ಇನ್ನೊಂದೊಂದು ಸಲ ಏನಾಗುತ್ತೆ ನಿನಗೆ, ಯಾಕೆ ಹೀಗೆ ಆಡ್ತಿದ್ಯಾ ನೀನು ಅಂತ ಕೇಳ್ದ. ಅವಳಿಗೆ ಫಸ್ಟೇ ಶರತ್ ಮೇಲೆ ಕೋಪ ಬೇಜಾರು ಎರಡೂ ಇದೆ. ಸೊ ಇವಾಗ ಬರ್ಸ್ಟಾಗಿ ಕೋಪದಿಂದ, ತಲೆ ಕೆಟ್ಟಿದೆ ಸರ್ ನನಗೆ, ತಲೆ ಕೆಟ್ಟಿದೆ, ಅದಕ್ಕೆ ಒಂದೊಂದು ಸಲ ನಾನು ಹಾಗೆ ಇನ್ನೊಂದೊಂದು ಸಲ ಹೀಗಿರ್ತೀನಿ, ಇದರಿಂದ ನಿಮಗೇನು, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಹೊರಟೋಗಿ ಅಂತ ಅಲ್ಲಿಂದ ಹೋಗ್ತಾಳೆ. ಶರತ್ ಯೋಚಿಸ್ತಾ, ಯಾಕೀಗ ಆಡ್ತಿದ್ದಾಳೆ, ಏನಾಗಿದೆ ಇವಳಿಗೆ, ಇದ್ದಕ್ಕಿದ್ದಾಗೆ ಏನಾಗುತ್ತೆ ಇವಳಿಗೆ ಅಂತ ಹಾಗೆ ಯೋಚನೆ ಮಾಡ್ಕೊಂಡು ನಿಂತು ಬಿಡ್ತಾನೆ. ಈ ಕಡೆ ಲಾವಣ್ಯ ಪ್ರಶಾಂತ್ ಹತ್ರ ಬಂದು, ಪ್ರಶಾಂತ್, ನಿತ್ಯ ಶರತ್ ಇಬ್ಬರು ಬರೀತಾರಲ್ಲ ಲೆಟರ್ಸ್ಗಳನ್ನ ನೀನೇ ಕಲೆಕ್ಟ್ ಮಾಡ್ಕೊ, ಆವಾಗಲೇ ನಿನ್ನ ನಿತ್ಯ ನಿನಗೆ ಸಿಗೋದು, ಇನ್ಮೇಲೆ ನೀನು ಕಲೆಕ್ಟ್ ಮಾಡ್ಕೊ ಅಂತ ಇಲ್ದಿರೋದೆಲ್ಲ ಅವನ ತಲೆಗೆ ತುಂಬ್ತಾ ಇರ್ತಾಳೆ. ಶರತ್ಗೆ ಫುಲ್ ಕನ್ಫ್ಯೂಷನ್, ಅವ್ನಿಗೇನೂ ಅರ್ಥ ಆಗ್ತಾ ಇರಲ್ಲ, ಏನು ಹೇಳ್ತಾ ಇದೆಯಾ ಶರತ್ ಸರ್ ನಿತ್ಯ ಲೆಟರ್ಸ್ ಬರಿತಾ ಇದ್ದಾರಾ? ಆ ಲೆಟರ್ಗೂ ನಿತ್ಯಗೂ ಶರತ್ ಸರ್ಗೂ ಏನು ಸಂಬಂಧ, ನನಗೇನೂ ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಅರ್ಥ ಆಗೋಗಿ ಹೇಳು ಅಂದ. ಲಾವಣ್ಯ, ಪ್ರಶಾಂತ್ ನಿನಗೆ ನಿತ್ಯ ಬೇಕೋ ಬೇಡವೋ? ಇವಳು ಇದೊಂದು ಇಟ್ಕೊಂಡು ಅವನಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾಳೆ. ಪ್ರಶಾಂತ್, ಬೇಕು, ನೀನು ಹೇಳಿದ್ದು ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟ. ಅವಳು ಹೇಳಿದ ಕೇಳೋದು ಅಂದ್ರೂ ಪ್ರಶಾಂತ್ಗೆ ನಿತ್ಯ ಮೇಲೆ ಅಪಾರವಾದ ನಂಬಿಕೆ ಇತ್ತು. ಆದರೆ ಲಾವಣ್ಯ ಕುತಂತ್ರಕ್ಕೆ ಬಲಿಯಾಗಿದ್ದ ಅಷ್ಟೆ. ಇವಾಗ ಸಪೋಸ್ ನಮಗೇನೆ ಯಾರಾದರೂ ಬೇರೆಯವ್ರ ಮೇಲೆ ಹೇಳ್ತಿದ್ದಾರೆ ಅಂದರೆ ನಮಗೂ ಹಂಗೆ ಒಂಚೂರು ಡೌಟ್ ಬರುತ್ತೆ ಅಲ್ವಾ, ಅದು ಅವರು ಅದೇ ಥರ ನಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದಾಗ. ಸೊ ಇವನಿಗೂ ಅದೇ ಕನ್ಫ್ಯೂಷನ್ ಬಂದಿದೆ, that is not doubt, confusion. So ಪ್ರಶಾಂತ್ಗೆ ಲಾವಣ್ಯ ಹತ್ರ ಏನು ಕೇಳಿನೂ ಉಪಯೋಗ ಇಲ್ಲ ಅಂತ ಅವನಿಗೆ ಗೊತ್ತಾಯಿತು. ಅದಕ್ಕೆ ತನ್ನ ಮನಸ್ಸಿನ ತಳಮಳ ತಾಳಲಾರ್ದೆ ಅವನು ಶ್ರುತಿ ಹತ್ರ ಹೋಗಿ ಕೇಳೇ ಬಿಡ್ತಾನೆ. ಶ್ರುತಿ, ನಾನು ನಿನ್ನ ಹತ್ರ ಏನೋ ಕೇಳ್ತೀನಿ, ಮುಚ್ಚುಮರೆ ಇಲ್ದಿರ ಉತ್ತರ ಕೊಡ್ತೀಯಾ ಅಂದ. ಶ್ರುತಿ, ಏನೋ ಅದು ಅಷ್ಟು ಸೀರಿಯಸ್ ಆಗಿ ಕೇಳ್ತಾ ಇದೆಯಾ? ಪ್ರಶಾಂತ್, ನಿತ್ಯ ಪ್ರೀತಿ ವಿಷಯ. ಶ್ರುತಿ, ಓ, ನಿತ್ಯ ಪ್ರೀತಿಸ್ತಾ ಇರೋದು ನಿಂಗೂ ಗೊತ್ತಾಗೋಯ್ತಾ? ಯಾರು ಹೇಳಿದ್ರು? ಅವಳೇ ಹೇಳಿದ್ದಾ? ನೀನೇ ಹೇಳು, ಮುಖಾನೇ ನೋಡಿದೆ, ಲೆಟರ್ ಬರೆದು ಹಚ್ಕೊಂಡು ಅವ್ರನ್ನೇ ಪ್ರೀತಿಸ್ತಾ ಇದ್ದೀನಿ ಅಂತಿದ್ದಾಳೆ ಕಣೋ. ಅವ್ರು ಯಾರು, ಅವ್ರ ಹೆಸರೇನು ಅಂತನೂ ಗೊತ್ತಿಲ್ಲ ಕಣೋ, ಹುಚ್ಚು ಪ್ರೀತಿ ಅವಳ್ದು ಅಂತ ನಗ್ತಾಳೆ. ಶರತ್, ಅಂದರೆ ನಿತ್ಯಾಗ ಲೆಟರ್ ಬರೀತಾ ಇರೋದು ಶರತ್ ಸರ್ ಅಂತ ನಿತ್ಯಗೂ ಗೊತ್ತಿಲ್ಲ, ಹಾಗೆ ಶ್ರುತಿಗೂ ಗೊತ್ತಿಲ್ಲ. ಲಾವಣ್ಯ ಹೇಳ್ದಾಗೆ ನಿತ್ಯಾಗ ಲೆಟರ್ ಸಿಗದೇ ಇರೋದೇ ಒಳ್ಳೇದು, ಆ ಥರ ಮಾಡಿದ್ರೇ ನಿತ್ಯ ನನ್ನವಳಾಗ್ತಾಳೆ ಅನ್ನೋ ಒಂದು ಕನ್ಕ್ಲೂಷನಿಗೆ ಬರ್ತಾನೆ. ಶ್ರುತಿ, ಪ್ರಶಾಂತ್ ಯಾಕೋ ಸುಮ್ಮನಾದೆ? ಪ್ರಶಾಂತ್, ಏನಿಲ್ಲ ಶ್ರುತಿ, ಅವ್ರ ಬಗ್ಗೆ ಸುಮ್ಮನೆ ಗೊತ್ತಿದ್ರು ಕೇಳಿದೆ, ನೀನು ಈ ವಿಚಾರವಾಗಿ ಅವಳನ್ನೇನು ಕೇಳಕ್ಕೆ ಹೋಗ್ಬೇಡ. ಮನಸ್ಸಲ್ಲಿ ಸಾರಿ ನಿತ್ಯ, ನಾನು ನಿನಗೆ ಮೋಸ ಮಾಡ್ತಿಲ್ಲ, ನೀನು ನನ್ನವಳಾಗಬೇಕಷ್ಟೆ, ಅದಕ್ಕೆ ಈ ಥರ ಎಲ್ಲ ಮಾಡ್ತಾಯಿದ್ದೀನಿ ಅಂತ ಸಾರಿ ಕೇಳ್ದ. ಕ್ಲಾಸ್ ಸ್ಟಾರ್ಟ್ ಆಗುತ್ತೆ. ಕ್ಲಾಸಲ್ಲಿ ಹೀಗೆ ಒಂದು ಟಾಪಿಕ್ನ ಚೂಸ್ ಮಾಡಿ ಸ್ಪೀಚ್ ಕೊಡ್ತಾ ಇರ್ತಾರೆ. ಶರತ್ಗಂತೂ ಕಾಲು ನೆಲದ ಮೇಲೆ ನಿಲ್ತಾ ಇಲ್ಲ. ಅವನ ಪ್ರೀತಿ ಸಿಕ್ಕಿದೆ ಅನ್ನೋ ಖುಷಿಯಲ್ಲಿ ತೇಲ್ತಾ ಇದ್ದಾನೆ. ಬಟ್ ಅವನಿಗೇನು ಗೊತ್ತು ಅವನಿಗೆ ಸಿಕ್ಕಿರೋದು ಸುಳ್ಳು ಪ್ರೀತಿ ಅಂತ. ನೋಡೋಣ ಮುಂದೆ ಹೇಗೆ ಗೊತ್ತಾಗುತ್ತೆ ಅಂತ. ನಾವಿವಾಗ ಈ ಎಪಿಸೋಡಲ್ಲಿ ಎರಡು ಫೇಸಸ್ನ ನೋಡ್ತಾ ಇದ್ದೀವಿ. ಒಂದು ಒಂದು ಶರತ್ ತನ್ನ ಲವ್ ಸಕ್ಸಸ್ ಆಗಿರೋ ಫೀಲಲ್ಲಿದ್ದರೆ, ಇನ್ನೊಂದು ನಮ್ಮ ನಿತ್ಯ ಕಲಾವಿದನ ಲೆಟರ್ ಬಂದಿಲ್ಲ ಅನ್ನೋ ನೋವಲ್ಲಿದ್ದಾಳೆ. ಸೊ ಆ ಸ್ಪೀಚಲ್ಲಿ ಪ್ರೀತಿ ನಿಜಾನ ಸುಳ್ಳ ಅನ್ನೋ ಒಂದು ಟಾಪಿಕ್ ಬರುತ್ತೆ. ಶರತ್, ಹೌದು ಪ್ರೀತಿ ನಿಜ, ಅದು ಸತ್ಯವಾದದ್ದು, ಅದು ನಿರ್ಮಲವಾದ ಮನಸ್ಸಲ್ಲಿ ನಿಷ್ಕಲ್ಮಶವಾದ ಹೃದಯಗಳಲ್ಲಿ ಜನ್ಮ ಪಡೆಯುತ್ತೆ. ಅದರಲ್ಲಿ ಅಮೂಲ್ಯವಾದ ಭಾವನೆ ಸ್ಪಂದನೆ ಇರುತ್ತೆ. ಅದನ್ನು ಅರ್ಥ ಅವ್ರಿಗೆ ಮಾತ್ರ ಅದು ಕಾಣಿಸುತ್ತೆ. ಹೀಗೆ ಹೇಳ್ತಾ ತನ್ನ ಸಕ್ಸಸ್ ಜೊತೆಗೆ ತನ್ನ ನೋವನ್ನು ಹೇಳೋದಕ್ಕೆ ಪ್ರಾರಂಭಿಸ್ತಾನೆ. ನಿತ್ಯ ಫಸ್ಟೇ ಪ್ರೀತಿ ಅನ್ನೋ ವಿಚಾರದಲ್ಲಿ ಬೇಜಾರಾಗಿದ್ಲು. ಸೊ ಈಗ ಪ್ರೀತಿ ಇದೆ ಇದೆ ಅನ್ನೋದನ್ನು ಕೇಳಿ ಸಾಕಾಯ್ತು ಅವಳಿಗೆ. ಹತಾಶೆ, ನೋವು ಜಾಸ್ತಿ ಆಯಿತು. ಇಡೀ ಕ್ಲಾಸ್ ಕೇಳೋ ಹಾಗೆ ನೋ, ಸುಳ್ಳು ಅಂತ ಕಿರ್ಚ್ತಾಳೆ. ಎಲ್ಲರೂ ಅವಳನ್ನೇ ನೋಡ್ತಾ ಇರ್ತಾರೆ. ಶರತ್ ಶಾಕಾಗಿ ನಿಂತುಬಿಟ್ಟ. ನಿತ್ಯ, ಪ್ರೀತಿ ಸುಳ್ಳು, ಅದಿರೋದಕ್ಕೆ ಸಾಧ್ಯನೇ ಇಲ್ಲ. ಶರತ್, ಹೇಗೆ ಹೇಳ್ತೀಯ ನಿತ್ಯ ಅಂದರು. ನಿತ್ಯ, ಹೌದು ಪ್ರೀತಿ ಸುಳ್ಳು, ಅದು ನಮಗ್ ನಾವೇ ಮಾಡ್ಕೊಂಡಿರೋ ಒಂದು ನಿರೀಕ್ಷೆಗಳ ಬ್ರಿಡ್ಜ್ ಅಷ್ಟೇ. ಇವಾಗ ಇವರಿಬ್ಬರ ಮಧ್ಯೆ ಪ್ರೀತಿ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಆರ್ಗ್ಯುಮೆಂಟ್ಸ್ ನಡೆಯುತ್ತೆ. ಏನು ಅಂತ ನೋಡ್ಕೊಂಡು ಬರೋಣ. ಶರತ್, ನಿಜವಾದ ಪ್ರೀತಿ ಇರೋದೇ ಆದರೆ ಅದು ಗೊತ್ತಾಗತ್ತೆ ನಿತ್ಯ. ನಿತ್ಯ, ಹಾಗಾದರೆ ಪ್ರೀತಿ ಮಾತಾಡುತ್ತಾ ಸರ್? ಶರತ್, ಮನಸ್ಸನ್ನು ಖಂಡಿತ ಮಾತಾಡ್ಸುತ್ತೆ. ನಿತ್ಯ, ಅದಕ್ಕೆ ಬೆಲೆ ಯಾವಾಗ ಸಿಗತ್ತೆ ಸರ್? ಶರತ್, ಪರಿಪೂರ್ಣವಾದಾಗ ಸಿಗತ್ತೆ. ನಿತ್ಯ, ಪರಿಪೂರ್ಣ ಯಾವಾಗ ಆಗುತ್ತೆ ಸರ್? ಶರತ್, ಪ್ರೀತಿ ವಿಸ್ಮಯವಾದದ್ದು, ಅದಕ್ಕೆ ಏನೂ ಇಲ್ಲ, ಅಂತ್ಯನೂ ಇಲ್ಲ, ಆದಿನೂ ಇಲ್ಲ ಅಂತಾನೆ. ನಿತ್ಯ, ಪ್ರೀತಿ ಅನ್ನೋದು ಆಸೆಯ ಇನ್ನೊಂದು ಮುಖ ಸರ್. ಶರತ್, ಆಸೆ ಪ್ರೀತಿ ಅನ್ನೋದು ಒಂದೇ ನಾಣ್ಯದ ಎರಡು ಮುಖಗಳು ನಿತ್ಯ. ನಿತ್ಯ, ಆ ಮುಖಗಳಿಗೆ ಎರಡು ಕಣ್ಗಳು ಇರುತ್ತಾ ಸರ್?
ಶರತ್, ಎರಡು ಕಣ್ಣುಗಳಾದ್ರೂ ನೋಟ ಒಂದೇ ನಿತ್ಯ. ನಿತ್ಯ, ನೋಟ ಒಂದೇ ಆಗಿದ್ರೂ ಕನಸುಗಳು ಹಲವಾರು ಸರ್. ಶರತ್, ಆ ಕನಸುಗಳು ಹುಟ್ಟು ಹಾಕಿದ್ದೆ ಮನಸ್ಸು ನಿತ್ಯ. ನಿತ್ಯ, ಆ ಮನಸ್ಸಿಗೂ ಹಿಂಜರಿಕೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ ಸರ್? ಶರತ್, ಮನಸ್ಸು ಮನಸ್ಸು ಅನ್ನೋ ಅಂತರ್ಪಟಾನ ಸರಿಸಿದ್ರೇ ಎರಡು ಹೃದಯಗಳು ಜೋಡಿಯಾಗಿ ಒಂದಾಗೋದು ನಿತ್ಯ ಅಂದ್ಬಿಡ್ತಾನೆ. ನಿತ್ಯಾಗೆ ಒಂದು ಕ್ಷಣ ಮೌನವಾಗಿ ನಿಂತ್ಬಿಟ್ಲು. ಅವಳಿಗೆ ಶಾಕ್ ಆಗೋಯ್ತು. ಯಾಕಂದರೆ ಕಲಾವಿದ ಶರತ್ ಹೇಳಿರೋ ಮಾತು ಲೆಟರಲ್ಲಿ ಆಲ್ರೆಡಿ ಮೆನ್ಷನ್ ಮಾಡಿರ್ತಾನೆ. ಹೀಗೆ ಮಾತಿನ ಚಕಾಮಕಿಯಲ್ಲಿ ಒಬ್ಬೊಬ್ಬರು ಒಂದೊಂದು ಮಾತಾಡುತ್ತಾ ಒಂದೊಂದು ಹೆಜ್ಜೆ ಆಗ್ತಾ ಬಂದು ಹತ್ರ ನಿಂತರು. ನಿತ್ಯ ಅವನನ್ನೇ ನೋಡ್ತಾ, ಪ್ರೀತಿ ಅನ್ನೋ ಹೂವು ಇರೋದಾದರೆ ಅಸೂಹೆ ಅನ್ನೋ ಮುಳ್ಳು ಇರುತ್ತೆ ಸರ್. ಶರತ್, ಎಷ್ಟೋ ಹೂಗಳ ನಡುವೆ ತನ್ನದೇ ಆದ ಛಾಪ್ ಮೂಡಿಸಿ ಸ್ವಚ್ಛವಾದ ಸ್ಥಾನ ಪಡೆದು ತನ್ನದೇ ಆದ ಮಿಂಚು ಮೂಡಿಸಿರೋ ಪಾರಿಜಾತನೇ ನಿಜವಾದ ಪ್ರೀತಿ ಅಂದ್ಬಿಡ್ತಾನೆ. ನಿತ್ಯ ಅವನನ್ನೇ ನೋಡ್ತಾ, ಆ ನಿರ್ಮಲವಾದ ಪಾರಿಜಾತನ ಸ್ವಚ್ಛ ಮನಸ್ಸಿನಿಂದ ಗುರುತಿಸೋನೆ ನಿಜವಾದ ಕಲಾವಿದ ಸರ್ ಅಂದ್ಲು. ಇಬ್ಬರು ಒಬ್ರನ್ನೊಬ್ರು ನೋಡ್ತಾ ಹಾಗೇ ನಿಂತ್ಬಿಟ್ರು. ನಿತ್ಯ ಕಣ್ಣಂಚಲಿದ್ದ ನೋವಿನ ಉಸಿರಾಟದ ಬಿಸಿ ಶರತ್ ಎದೆನ ಮುಟ್ಟೋ ಹಾಗಿತ್ತು. ಯಾಕೆಂದರೆ ಇಬ್ಬರಿಗೂ ಅದು ರಿಲೇಟೆಡ್ ವರ್ಡ್ಸೇ ಅವ್ರು ಕೇಳಿದ್ದು. ಸೊ ಈಗ ಅವ್ರಿಗೇನು ಫೀಲ್ ಆಗ್ತಿದೆ ನೋಡೋಣ. ಇಬ್ಬರಿಗೂ ಸಿಡಿಲು ಬಡ್ದಿರೋ ಥರ ಆಗಿರುತ್ತೆ. ಇಬ್ಬರು ಶಾಕಲ್ಲಿರ್ತಾರೆ. ಹಾಗೆ ನಿಂತಿದ್ರು. ಶರತ್ ಮನಸ್ಸಲ್ಲೇ, ನಿತ್ಯ ಬಾಯಲ್ಲಿ ಕಲಾವಿದಾನ, ಅದು ಹೇಗೆ ಸಾಧ್ಯ ಅನ್ಕೊಂಡ. ಈ ಕಡೆ ನಮ್ಮ ನಿತ್ಯ, ಶರತ್ ಸರ್ ಬಾಯಲ್ಲಿ ಪಾರಿಜಾತನ, ಇದು ಹೇಗೆ ಸಾಧ್ಯ ಅನ್ಕೊಂಡ್ಲು. ಲಾವಣ್ಯ, ಓ ನೋ, ಇವರಿಬ್ಬರು ಅವರೇ ಇವರು ಅಂತ ಗೊತ್ತಾಗಬಾರ್ದು ಅಂತ ಹೇಳಿ ಅವ್ರ ದಾರಿ ತಪ್ಪಿಸ್ತಾಳೆ. ಇಡೀ ಕ್ಲಾಸ್ ಅವ್ರಿಗೆ ಕ್ಲ್ಯಾಪ್ ಮಾಡುತ್ತೆ. ಅವಾಗ ಇಬ್ಬರು ಎಚ್ಚರಗೊಂಡು ಇಬ್ಬರು ಆ ಕಡೆ ಈ ಕಡೆ ಹೋಗಿ ನಿಲ್ತಾರೆ. ಅಷ್ಟರಲ್ಲಿ ಕ್ಲಾಸ್ ಮುಗಿಯುತ್ತೆ. ಅಲ್ಲಿಂದ ಹೊರಟೋಗ್ತಾರೆ. ಶರತ್ ಮನಸ್ಸೀಗ ಗೊಂದಲದ ಗೂಡಾಯಿತು. ನಿತ್ಯ ಕೂಡ ನಾವೆಲ್ ಓದ್ತಾಳ, ಆದರೆ ಅವಳ ಬಾಯಲ್ಲಿ ಕಲಾವಿದ ಹೇಗೆ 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 ಸಾಧ್ಯ? ಓ, ಮೋಸ್ಟ್ಲಿ ಮಾತಾಡಿರೋ ಫ್ಲೋ ಅಲ್ಲಿ ಬಂದಿರಬಹುದು. ನಿತ್ಯ ಪಾರಿಜಾತ ಇಲ್ಲ, ಲಾವಣ್ಯ ಪಾರಿಜಾತನಾ? ಛೇ, ಏನೂ ಅರ್ಥ ಆಗ್ತಿಲ್ವಲ್ಲ. No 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 no, ನಿತ್ಯ ಆಗಿದ್ರೆ ಅರಿವು ಕೂಡ ಇರೋದಿಲ್ಲ. ಅವಳಿಗೆ ಗೊತ್ತಿಲ್ಲ ಅನ್ಸುತ್ತೆ, ಏನೋ ಮಾತಿನ ಫ್ಲೋ ಅಲ್ಲಿ ಹೇಳಿರ್ಬೇಕು. ಲಾವಣ್ಯನೇ ನನ್ನ ಪಾರಿಜಾತ ಅಂತ ಅಂದ್ಕೊಂಡು ಅವನಿಗೆ ಅವನೇ ಸಮಾಧಾನ ಮಾಡ್ಕೊಂಡ. ಆದರೆ ನಂಗೆ ಯಾಕೆ ಹಿಂಸೆ ಆಗ್ತಾ ಇದೆ, ನಿತ್ಯ ಯಾಕೆ ಅಳ್ತಾ ಇದ್ಲು ಅಂತ ಥಿಂಕ್ ಮಾಡ್ತಾ ನಿಂತ್ಕೊಂಡ. ಈ ಕಡೆ ನಿತ್ಯಂದು ಅದೇ ಯೋಚನೆ, ಶರತ್ ಎಲ್ಲಿ, ಕಲಾವಿದ ಎಲ್ಲಿ, ಹೇಗೆ ಸಾಧ್ಯ? ಅವ್ರ ಮನಸ್ಸಿನ ಅಂತರ್ಪಟದ ಬಗ್ಗೆ ಹೇಗೆ ಮಾತಾಡಿದ್ರು? ಮಾತಿನ ಚಕಾಮಕಿಲಿ ಹಾಗೆ ಹೇಳಿರ್ತಾರೆ.
ಇಲ್ಲ ಅವರೇ ಕಲಾವಿದನಾ? ಹೇಗೆ? ಇಲ್ಲ ಇಲ್ಲ ಇಲ್ಲ, ಇವ್ರು ಅವ್ರಾಗೋಕೆ ಸಾಧ್ಯನೇ ಇಲ್ಲ, ಇಲ್ಲ ಇಲ್ಲ, ಇದು ನನ್ನ ಭ್ರಮೆ ಅಷ್ಟೆ ಅಂದ್ಕೊಂಡ್ಲು. ಶ್ರುತಿಗೆ ಹೇಳ್ತಾಳೆ ನಿತ್ಯ, ಶ್ರುತಿ ನನಗೇನು ಅನ್ನಿಸ್ತಾ ಇದೆಯೋ ಅದು ನಿನಗೂ ಅನ್ನಿಸ್ತಾ ಇಲ್ವಾ? ಶ್ರುತಿ, ಏನೇ ಅದು? ನಿತ್ಯ, ಅದೇ ಶರತ್ ಸರ್ ಬಾಯಲ್ಲಿ ಪಾರಿಜಾತ ಬಗ್ಗೆ ಬಂದಿದ್ದು. ಶ್ರುತಿ, ಅದ್ರಲ್ಲಿ ಹೊಸತೇನಿದೆ, ವಾಗ್ದಾನದ ಮಧ್ಯೆ ಆ ಮಾತು ಬಂದಿರ್ಬೋದು ಅಷ್ಟೇ, ಅದರಲ್ಲೇನೇ ಸ್ಪೆಷಲ್ಲು ಹೇಳು, ನನಗೇನೋ ಸ್ಪೆಷಲ್ ಅನ್ನಿಸ್ತಿಲ್ಲಪ್ಪ ಅಂದ್ಲು. ನಿತ್ಯ, ಅಷ್ಟೇ ಅಂತೀಯಾ? ಶ್ರುತಿ, ಅಷ್ಟೇ, ಆದರೂ ಕೂಡ ಶರತ್ ಸರ್ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಲ್ವಾ ಅಂತಾಳೆ. ನಿತ್ಯ ಅವಳನ್ನೇ ಗುರಾಯಿಸ್ತಾಳೆ. ಶ್ರುತಿ, ಆಯ್ತಾಯ್ತಮ್ಮ, ನೀನು ಚೆನ್ನಾಗೇ ಮಾತಾಡಿದೆ, ಸರಿ ಹೋಗೋಣ ಬಾ ಅಂತ ಅಲ್ಲಿಂದ ಹೋಗ್ತಾರೆ. ನಿತ್ಯ ದಾರಿಯಲ್ಲಿ ಪ್ರಶಾಂತ್ ನೋಡಿ, ಏ ಪ್ರಶಾಂತ್ ಇರು, ನಾನು ಬಂದೆ, ಅಮ್ಮನ ನೋಡಿ ಮಾತಾಡಿಸ್ಬೇಕು ಅನಿಸ್ತಿದೆ ಅಂತ ಹೋದ್ಲು. ಪ್ರಶಾಂತ್ ಮನಸ್ಸಲ್ಲಿ ಖುಷಿ ಪಡ್ತಾ, ಓ ಅತ್ತೆ ನೋಡೋ ಆಸೆ ನೋಡು ನೋಡು, ಲಾವಣ್ಯ ಹೇಳಿದ ನಿಜ ಆದರೆ ನಿತ್ಯ ತಾನಾಗೆ ನನ್ನ ಹತ್ರ ಬರ್ತಾಳೆ ಅಂದ್ಕೊಂಡು ಎಲ್ಲರೂ ಅಲ್ಲಿಂದ ಹೋಗ್ತಾರೆ. ಓಕೆ, ಎಪಿಸೋಡ್ ನೋಡ್ಕೊಂಡು ಬಂದ್ರಿ ಅಲ್ಲ. ಸೊ ಈ ಎಪಿಸೋಡ್ ಅಂತೂ ಇಂಟ್ರೆಸ್ಟಿಂಗ್ ಆಗಿತ್ತು because of ನಮ್ಮ ಶರತ್ ಮತ್ತು ನಿತ್ಯ ಮಧ್ಯೆ ನಡೆದಿರುವಂತಹ ಪ್ರೀತಿ ಇದೆಯಾ ಇಲ್ವಾ ಅನ್ನೋ ಒಂದು ವಾಗ್ದಾನದಿಂದ. ಸೊ ನಿಮಗೇನು ಅನಿಸುತ್ತೆ, ಪ್ರೀತಿ ಇದೆಯಾ ಇಲ್ವಾ ಅದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಪ್ರಶಾಂತ್ಗೂ ನಿತ್ಯ ಮೇಲೆ ಪ್ರೀತಿ ತುಂಬ ಜಾಸ್ತಿ ಇದೆ, ಅದಕ್ಕೆ ಅವನು ಶರತ್ತಿಂದ ಅವಳನ್ನ ದೂರ ಮಾಡಬೇಕು ಅಂತ ನೋಡ್ತಾ ಇದ್ದಾನೆ. ಬಟ್ ಅವನ ಕೆಟ್ಟ ಉದ್ದೇಶ ಎಲ್ಲ ಲಾವಣ್ಯ ಥರ, ಆದರೆ ನಿತ್ಯ ಬೇಕು ಅನ್ನೋ ಭರದಲ್ಲಿ ಅವನು ಕೂಡ ಇದನ್ನೆಲ್ಲ ಮಾಡ್ತಾ ಇದ್ದಾನೆ. ಸೊ ಓಕೆ, ಪ್ರೀತಿ ಇದೆಯೋ ಇಲ್ವೋ ಅಂತ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಆದಷ್ಟು ಬೇಗ ಮತ್ತೆ ನಮ್ಮ ಶರತ್ ಮತ್ತು ನಿತ್ಯಗೆ ಮೂಡಿರುವಂತಹ ಗೊಂದಲಗಳಿಗೆ ಆನ್ಸರ್ಸ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನನ್ನ ಎಪಿಸೋಡ್ನ ನೋಡ್ತಾ ಇರಿ ಅಂತ ಹೇಳ್ತಾ ಮತ್ತೆ ಸಿಗೋವರೆಗೂ love you all, take care. Subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಬಾಯ್, ಲವ್ you.